Shashikala ಅಮ್ಮ, ಬೈಕ್ ನಿಜವಾಗ್ಲೂ ಕಾಣಾಗದೆ. ಸೈಕ್ ಮಾಡ್ತಿದ್ಯಾ ಕಣಮ್ಮ ನೀ. ಹುಲ್ಲಳ್ಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟದೆ. ಮೀಸ್ ಬಂದಿರೋ ಗಂಡಸಿಗೆ ಭೂಮಿ ಮೇಲೆ ಎಲ್ಲಿ ಜ್ಞಾನ ಇರುತ್ತೆ ನಂಗೆ. ಹೆಂಗ್ ಕಾಣಿಸ್ತಾ ಇದೀನಿ?
ಕಪಿ ಕಪಿ, ನನ್ ಮೇಲೆ ಆಣೆ ಮಾಡು.
ಏನು?
ಬಾ, ಊಟ ಮಾಡು ಬಾ.
ಅದ್ ಯಾಕೆ ಟೆನ್ಷನ್ ಕೊಡ್ತೀಯ ನಂಗೆ? ಹಾ? ಯಾಕಮ್ಮ ನಂಗೆ ಸೈಕ್ ಮಾಡ್ಬೇಡ. ನನ್ ಸೈಕ್ ಆದ್ರೆ ನನ್ ಮಾತು ನಾನೇ ಕೇಳಲ್ಲ. ಗೊತ್ತು ತಾನೆ ನಾನು ಯಾರು ಅಂತ? ನಾನು ಸೈಕ್ ನನ್ ಮಗ, ಸೈಕ್ ನನ್ ಮಗ.
ಗೊತ್ತು.
ಗೊತ್ತಾ? ಏ. ನನ್ ತಾಯಿ.
ಊಟ ಮಾಡ್ಬೇಕು ಕೂತ್ಕೊಂಡು.
ಕೊಡು, ಆಯ್ತು. ಫೋನ್ ಕೊಡಮ್ಮ, ಕಟ್ ಮಾಡ್ಬೇಡ. ಗೈಸ್, ನಮ್ಮ ಅಮ್ಮ ನಾನು ಊಟಕ್ಕೆ ಬಂದಿಲ್ಲ ಇವತ್ತು. 11 ಗಂಟೆ ಆಗದೆ. ಭಾನುವಾರ ಅಂದ್ಬಿಟ್ಟು ಊಟಕ್ಕೆ ಬಂದಿಲ್ಲ. 11 ಗಂಟೆ ಆಗಿತ್ತು. ಬಂದ್ಬಿಟ್ಟು ನನ್ನ ಮಹಾ ತಾಯಿ ಫೋನ್ನೇ ಕಿತ್ಕೊಂಡ್ಬಿಟ್ಟು ಬಿಟ್ಲು. ಶಶಿಕಲಾ, ಮೇವೇನ್ ಮಾಡಿದ್ಯಾ?
ಬಾತು.
ಗೈಸ್, ನಮ್ಮ ಹಟ್ಟಿಲಿ ಇವತ್ತು ಮೇವು ಬಾತು. ಕರುಣೆ ಡ್ಯಾಡಿ.
ಏನಪ್ಪ?
ಮೇವು ತಿಂದ್ಯಾಪ? ಎಷ್ಟು ಕೆಜಿ ಮೇವು ತಿಂದೆ?
ತಿಂಡಿ ತಿಂದಿ ಕಣಪ್ಪ.
3/4 ಕೆಜಿ ಮೇವು ತಿಂದ?
1/4 ಕೆಜಿ ನಾನೇನು ತೂಕ ಮಾಡಿದ್ನ?
ಮತ್ತೆ?
ಹಾ?
ಮತ್ತೆ ಎಷ್ಟು ಕೆಜಿ ತಿಂದೆ? ಒಂದ್ ಅರ್ಧ ಕೆಜಿ?
ಅದೆಲ್ಲ ತೂಕ ಗೀಕ ಗೊತ್ತಿಲ್ಲ ನನಗೆ.
ಒಟ್ನಲ್ಲಿ ತಿಂದೆ. ಒಂದ್ ಮಂಕ್ರಿ ತಿಂದ?
ಒದ್ರ ಜಾಡ್ಸಿ ಯಾರೋ ಒಂದ್ ಮಂಕ್ರಿ ತಿಂದಾರ?
ಮತ್ತೆ ಎಷ್ಟು ಮಂಕ್ರಿ ತಿಂದೆ? ಎರಡು ಮಂಕ್ರಿ?
ಒಂದ್ ಸ್ವಲ್ಪ ತಿಂದಿ ಕಣ ಹೋಗು, ನನಗೆ ಎಷ್ಟು ಬೇಕು ಅಷ್ಟ. ಹಾ.
ಹಾ? ಏನಿದು?
ಮರ್ಯಾದೆಯಿಂದ ಹೋದ್ರು ಸರಿ.
ಇವತ್ತು ಕೆಲಸ ಇಲ್ವಾಪ?
ಕೆಲಸ ಇರ್ಲಿ, ಬಟ್ಟೆಗಳು ಇಸ್ತ್ರಿ ಮಾಡಿ ನನಗೆ ಮದ್ವೆಗೆ ಬರ್ಬೇಕಲ್ಲ ನಾನು.
ಗೈಸ್, ಇವತ್ತು ನೈಟು ನಾವು ನಮ್ಮ ಫ್ಯಾಮಿಲಿ ಎಲ್ಲ ಮದುವೆಗೆ ಹೋಯ್ತಾವೆ. ನಮ್ಮ ಅಪ್ಪನ ಬಟ್ಟೆ ಐರನ್ ಮಾಡ್ಬೇಕಂತೆ. ನಾನು ಕಟಿಂಗ್ ಮಾಡ್ಸಿಲ್ಲ. ಇಲ್ಲಿ ನೋಡಿ, ಹುಚ್ಚುಚ್ಚರಂಗವನಿ. ಇವಾಗ ಕಟಿಂಗ್ ಮಾಡ್ಸಕ್ ಹೋಗ್ಬೇಕು ಗೈಸ್. ಗೈಸ್, ಇವನ ಹೆಸರೇನಂತ ಗೊತ್ತಾ? ಎಲ್ಲ ನಿನ್ನ ಹೆಸರು?
ವಿನಿ ಗೌಡ.
ಮಗನೇ. ಗೈಸ್, ಇವನ ಹೆಸರು ಜಿನ್ನಳ್ಳಿ ಅಂತ. ಜಿನ್ನಳ್ಳಿ ಅನ್ನೋದು ಒಂದು ಹೆಸರ ಅಂತ ನೀವು ಕನ್ಫ್ಯೂಸ್ ಆಗ್ಬೋದು. ಜಿನ್ನಳ್ಳಿ ಅನ್ನೋದು ಒಂದು ಊರ ಹೆಸರು. ಅದನ್ನ ಈ ಬಡಿ ಇದನ್ನ ಕಟ್ಬಿಟ್ಟವೆ. ಇವಾಗ ಈ ಜಿನ್ನಳ್ಳಿ ಕರ್ಕೊಂಡು ನಾನು ಕಟಿಂಗ್ ಮಾಡ್ಸ್ಕೊಬರಬೇಕು ಅವನಿಗೆ ಗೈಸ್. ಹುಲ್ಲಳ್ಳಿ ಗೈಸ್, ಒಂದು ಕ್ರೇಜಿ ಕಟ್ ಮಾಡ್ಸಕ್ಕೆ ಬಂದಿದ್ದೀನಿ ಹುಲ್ಲಳ್ಳಿಗೆ. ಲಿಡಿ ಅಲ್ಲ ಕಣಮ್ಮಿ, ಗಂಡೈಕ್ಳು ಕಟಿಂಗ್ ಮಾಡ್ಸೋದಕ್ಕೆ ಯಾಕ್ಲ ಬಂದಿದ್ಯಾ? ಥೂ ಮದವಿ. ಅಣ್ಣ, ಹೆಂಗಸರು ಕಟಿಂಗ್ ಯಾವಾಗ ಮಾಡೋದ ಕಲ್ತ್ಕೊಂಡ್ರಿ ನೀವು? ಹೆಂಗಸರಿಗೆಲ್ಲ ಕಟಿಂಗ್ ಮಾಡ್ಸಕ್ ಶುರು ಮಾಡ್ಬಿಟ್ಟಿದ್ರಿ. ಅಲ್ಲ ಕಳ, ಹೆಂಗಸರಿಗೆಲ್ಲ ಕಟಿಂಗ್ ಮಾಡ್ಸಲ್ಲ ಕಳ ಇಲ್ಲಿ. ಹೆಂಗಸರು ಕಟಿಂಗ್ ಮಾಡಲ್ಲ. ಹೋಗು ಮದವಿ, ಹೋಗಮಿಲೆ. ಗೈಸ್, ಇವಳು ನಮ್ಮ ಮಿಸ್ಸಸ್. ಹೆಂಗೋಳೆ? ವಸಿಕರ್ಗಳಷ್ಟೇ. ಏ, ಹೆಂಗಸರು ಕಟಿಂಗ್ ಮಾಡಲ್ಲ ಇಲ್ಲಿ. ಹೋಗ ಮುದೇವೆ. ಹೆಂಗಸರಿಗೆ ಪಾರ್ಲರ್ ಇರುತ್ತೆ, ಪಾರ್ಲರ್ ಇರುತ್ತೆ. ಹೋಗ ಮುದೇವೆ. ಇಲ್ಲಿಗೆ ಎಲ್ಲಿಗೆ ಬಂದದೆ ಮೆಂಗ್ ಮುದೇವಿ ತಂದು.
ಎಲ್ಲೂ ಬಿಟ್ಟು ಈ ನನ್ನ ಮಗನ ಅಂಟ ನೀನು ಈ ಕೊಡ ನೀನು.
ಗೈಸ್, ನಮ್ಮ ಮಿಸ್ಸಸ್ ಹೆಂಗವ್ರೆ ಕಮೆಂಟ್ ಮಾಡಿ. ಸ್ವಲ್ಪ ಕರ್ಗಿ ಅಷ್ಟೇ.
Guys, ನಂದು ನನ್ನ ಮಿಸ್ಸಸ್ಗೂ ನಂತರನೇ ಒಂದು ಗಂಡೈಕ್ಳು ಕಟಿಂಗ್ ಮಾಡ್ಸೋನೆ. ಹೆಂಗೈತೆ ನಮ್ಮ ಮಿಸ್ಸಸ್ ಕಟಿಂಗ್ ಕಮೆಂಟ್ ಮಾಡಿ, ನನ್ನ ಕಟಿಂಗ್ ಹೆಂಗೈತೆ ಕಮೆಂಟ್ ಮಾಡಿ. ಏನಮ್ಮಿ ಸಮಾಚಾರ? ಏನಾದ್ರು ಮಾತಾಡೆ, ಏನಾದ್ರು ಮಾತಾಡೆ. ಮಾತಾಡಲ್ಲ, ನಾಚ್ಕೊಬಿಡ. ಅದೇಕ್ಲಾ ಹೆಂಗಸ್ರಾಡಂಗ್ ಆಡ್ತೀಯ ಕಳ ನೀನು.
ಟೈಮ್ ಆಯ್ತಲ್ಲ ತಗ, ಟೋಪಿ ತಗೋ.
ನೀನ್ ಸುಮ್ ಸುಮ್ನೆ ಹಿಂಗ್ಸೋನಲ್ಲ ನಾನು ಮದುವೆ ಇಲ್ಲ. ಏನಾದ್ರು ತಿನ್ಕೋಗವಾ ಬಾ ಮದುವೆ.
ಲೇಟ್ ಆಯ್ತು ನೋಡು. ನೀನ್ ಕರ್ಕ ಬಾ, ಇಲ್ಲಾಂದ್ರೆ ನಾನು ಹೋಯ್ತೀನಿ.
ಹ್ಮ್, ಸರಿ ಹೋಗು ಬಲ. ಶಿಷ್ಯ ಏನು ನಿನ್ನ ವಿಷಯ? ಗೈಸ್, ನಮ್ಮ ಮಿಸ್ಸಸ್ ಏನಕ್ಕಂದ್ರೆ ಇವಳು ಅಂದ್ರೆ ಇಷ್ಟೊಂದು ಇಷ್ಟ ಅಂದ್ರೆ ನಂಗೆ, ನನ್ ಇವಳು ಕಟಿಂಗ್ ಆಗೋಗಿತ್ತು, ನನ್ ಕಟಿಂಗ್ ಆಗೋವರೆಗೂ ಕಾದಿದ್ಲು. ಓಕೆ, ನೈಟು ಗೈಸ್ ಕಟಿಂಗ್ ಮಾಡ್ಸಾಯ್ತು. ಏನಾದ್ರೂ ಬೇಜಾರಾದಾಗ, ಫೀಲ್ ಆದಾಗ ಇದೊಂದು ಜಾಗ ಐತೆ ಗೈಸ್, ಹುಲ್ಲಳ್ಳಿ ಅಂತ ಈ ಊರ ಹೆಸರು. ಈ ಊರಲ್ಲಿ ಒಂದು ಜಾಗ ಐತೆ, ಮೇಲಿಂದ ನೀರ್ ಬೀಳ್ತಿದೆ. ಅಲ್ಲಿ ಎಷ್ಟು ಸಕ್ಕದಾಗೈತೆ ಅಂದ್ರೆ ಸಿಕ್ಕಾಪಟ್ಟೆ ಪೀಸ್ ಆಗಿರ್ತದೆ ಅನ್ಕೊಳ್ಳಿ. ಸುತ್ತ ಮರ ಗಿಡಗಳು. ಈ ಜಾಗಕ್ಕೆ ಎಲ್ಲಾರು ಬಂದ್ರೆ, ಈ ಕಡೆ ಹುಲ್ಲಳ್ಳಿ ಕಡೆ ಕಟಿಂಗ್ ಮಾಡ್ಸ್ಕೊ ಬರಕ್ ಬಂದಾಗ ಈ ಜಾಗಕ್ಕೆ ಬಂದೇ ಬರ್ತೀನಿ ಗೈಸ್. ಇವಾಗ ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗದೆ. ಈ ಜಾಗದಲ್ಲಿ ಒಂದ್ 5 ನಿಮಿಷ ಕೂತಿದ್ದು ಆಮೇಲೆ ಹಟ್ಟಿಗೆ ಹೋಗೋದು ಅಷ್ಟೇ. ಏನ್ ಕಡಿ ಬಿಡೋಣ, ಕೆಲಸ ಜೋರು ಅಂದರ್ಯಾ?
ಏನ್ ಮಾಡ್ದಪ್ಪ, ಬಿಸಿಲು ಬೆಂಕಿ ಅಂತ ಮಾಡ್ಬೇಕು.
ಎಲ್ಲಿಗೆ ಮಣ್ಣು ನೋಡ್ತಾ ಇರೋದು?
ಏ ನೀರು ಕಾವಲಿಗೆ ಹಾಕ್ತಾವನೆ ಕಣಪ್ಪ.
ಸಿಮೋಂಕೈ ಇದ್ದ ಅಲ್ಲಿ, ಸಿಮೋಂಕೈ
ಬುಟ್ಟಿನ ಕಣಪ್ಪ, ಎಲ್ಲ ಇದಾಗ್ಬಿಟ್ರ.
ಬುಟ್ಟೆ. ಅಯ್ಯ, ಡವ್ ಮಾಡ್ಬೇಡ ಕಣಣ್ಣ ನನ್ ಜೊತೆಗೆ.
ಇಲ್ಲಪ್ಪ, ಅದು ಸುಳ್ಳು ಹೇಳ್ದ ಈಗ.
ನಿಜವಾಗ್ಲೂ
ಚಿಗುರ್ ಬಿಟ್ಟೈತೆ. ಆತ ಹೋಗ್ಬೇಕು. ಹಿಂದಿನ ಮರದಲ್ಲಿ ಬುಟ್ಟಿನ ಚಿಗುರ್ ಬಿಟ್ಟದ.
ಹಾ ಇಲ್ವಾ ಮಾಂಕಾಯಿ?
ಮಾವಿನಕಾಯಿ ಇಲ್ಲ ಕಣಪ್ಪ ಅಲ್ಲಿ ಚಿಗುರ್ ಬಿಟ್ಟದ.
ಗೈಸ್, ನಮ್ಮ ರೈತರ ಕಷ್ಟ ನೋಡಿ.
ಏನ್ ಮಾಡಿದಾರೆ ನೋಡಪ್ಪ ಇಲ್ಲಿ.
ಯಪ್ಪ, ಇದ್ ನೀರು ಹೋಗಕ್ ಮಾಡ್ತಾ ಇರೋದಾ?
ನೀರು. ಹ್ಞೂ, ನೀರು ಹೋಗಕ್ ಬರ್ತಿರೋದು ನೋಡಿಲ್ಲ.
ನೀರ್ ಹೋಗಕ್ಕೆ.
ಇದಾಗ್ಲಿಲ್ಲ ಅಂದ್ರೆ ನಾಳೆ ಫಸ್ಲು ಹಾಕ್ಬೋದಾಯ್ತು, ಎಲ್ಲ ತ್ಯಾವ ಬಿಡ್ತು ಇಷ್ಟಾಗಲ್ಲ.
ಹಾ, ನಿಜ ನಿಜ ನಿಜ.
ಏನ್ ಮಾಡೋದು ಈಗ? ಅದಕ್ಕೆ ಖಾಲಿ ಮಾಡ್ತಾನೆ ಕಣಪ್ಪ ಬಿಸಿಲಲ್ಲಿ.
ಮಾಡೋಣ ಗೈಸ್. ಹಟ್ಟಿಗೆ ಬಂದು ಶಶಿಕಲಾ. Hi dad.
ಏನಪ್ಪ ಇಷ್ಟೊತ್ತು ಗಂಟೆ ಏನ್ ಮಾಡ್ತಿದ್ಯಪ್ಪ?
ಏನಪ್ಪ ಕೋಪದಲ್ಲಿದ್ದಿದ್ದು ಫೋನ್ ತೆಗೆದಿದ್ದ ತಕ್ಷಣ ಯಾಕೆ ಇಷ್ಟೊಂದು ಸೈಲೆಂಟ್ ಆಗ್ಬಿಟ್ಟೆ?
ಏನ?
ಅಷ್ಟೊಂದು ಕೋಪದಲ್ಲಿದ್ದೆ ಫೋನ್ ಮಾಡಿದಾಗ.
ಒಳಗೆ ಬಂದಿದ್ಬಿಡೋನು ಏನೋ ಹೋಗ ಆಚೆ ಕಾಣಿ.
ಇಲ್ಲ ಕಂಡ್ಬಿಡವಲ್ಲ ಅಷ್ಟು ಜ್ಞಾನ.
ಏನ್ ಅಷ್ಟು ಜ್ಞಾನ ಇಲ್ವಾಪ? ಏನ್ ಕೇಳಪ್ಪ ಹೊಸೆ, ಏನ್ ಆಡ್ತಾ ಇರೋದು? ಒಳಗ್ ಬಂದ್ಬಿಟ್ರಂತೆ ಒಳಕ್ಕೆ. ಏನ್ರಿ, ಏನ್ ಹೇಳ್ರಿ?
ಅಲ್ಲಿ ಬೋಯ್ತ ಬೋಯ್ತ ವಾಚ್ ಎತ್ತ ಹಾಕೊಂಡ್ಬಂದೆ.
ಏನಕ್ಕೆ? ಹೇಯ್, ವಾಚ್ ಹಾಕ ಬರ್ತೀವಿ.
ಅಯ್ಯೋ, ಜುಟ್ಟೇನೋ ಹಿಂಗದ.
ಹೆಂಗಿದ್ದಮ್ಮ?
ಸರ ಥೂ ಸರಿ ಕಲ ನಂಗೆ ಯಾಕೆ ಹಿಂಗ ಕೈಯೆಲ್ಲ ಕೈಯೆಲ್ಲ ಮುಡ್ಸ್ಕೊಳಂಗ ನಡಿನ ಆಚೆ ಬರಲ್ಲ ಕಣಿ ಹೊಡ್ಬಿಟ್ಟು ಜುಟ್ಟಿ ಹಾಕಲ್ಲ ಕೂದ್ಲ ಏನಾಯ್ತು?
ಏನಾಯ್ತಮ್ಮ? ಸರಿ, ಗಾಡಿ ಇಲ್ಲ, ಗಾಡಿ ಹಾಳಾಯ್ತು, ಗಾಡಿ ಹಾಳಾಯ್ತು.
ಹಂಗ ಅನ್ಬಿಡಕಲ್ಲ ಸರ್ ಇನ್ನೊಂದ್ಸತಿ ನೀನು.
ನಿಜ ಕಣಮ್ಮ, ಗಾಡಿ ಎಲ್ಲಿದ್ದು ನೋಡುವ?
ಯಾರು ಕೊಟ್ಬಿಟ್ಟು ಬಂದೆ?
ಮಾರಾಕ್ಬಿಟ್ಟಿ.
ಹಂಗ ಅನ್ಗಿನ್ಬಿಟ್ರೆ ಮತ್ತೆ ಹೊಡೆದ್ಬಿಡ್ತೀನಿ ಹತ್ರ ಹಂಗ
ತೀರ್ಸೈತೆ ಗೈಸ್. ನಮ್ಮ ಅಮ್ಮಂಗೆ ಗಾಡಿ ಹಾಳಾಯ್ತು ಅನ್ನೋ ಒಂದು ಪ್ರ್ಯಾಂಕ್ ಗೈಸ್. ನಮ್ಮ ಅಮ್ಮಂಗೆ ಗಾಡಿ ಹಾಳಾಯ್ತು ಅಂತ ಪ್ರ್ಯಾಂಕ್ ಮಾಡ್ತೀನಿ. ಅಮ್ಮ, ನಿಜ ಕಣಮ್ಮ, ಗಾಡಿ ಹಾಳಾಯ್ತು ಸೀರಿಯಸ್. ನಿಜವಾಗ್ಲೂ.
ಆಯ್ತು, ಹೋಗು.
ಆ ಕೀ ಅಲ್ಲೇ ಹಾಕ್ಬಿಟ್ಟು ಕಟಿಂಗ್ ಮಾಡ್ಸಿದ್ದು ಹಂಗೆ ಆಗ್ಬಿಟ್ಟದೆ, ಸಿಕ್ತು ನಿಜವಾಗ್ಲೂ. ಅದಕ್ಕೆ ಇಷ್ಟೊಂದು ಲೇಟ್ ಆಗಿದ್ದು. ನಾನು ಯಾಕೆ ಸುಳ್ಳು ಹೇಳಿ ಶಶಿಕಲಾ?
ಆಯ್ತು, ಹೋಗ. ಹೋಗ, ನಮ್ ಸ್ಕೂಲ್ ಬಯಸ್ಕೊಬೇಡ. ಇದ್ದರೆ ಅಪ್ಸಕು ನಿಮ್ದೆ ನುಡಿತ್ರೆ ಮಾತಾಡ್ಬಿಡು. ನಾನು ಆಳಿಕೊಂಡು ಯಾವತ್ತೋ ಮನ್ ಬ ಇದ್ದರೆ ಹುಡ್ಪಡಮ್ದೆ ಈ ಲೋಪರ್ದೆ ಯಾವ ಬುದ್ಧಿ ಕಲಿ.
ಸರಿ ಆಯ್ತು ಬಿಡು, ಅದ್ಯಾಕೆ ಇಷ್ಟೊಂದು ಬೈತ್ಯೇ? Hi bro.
ಏನ್ ಸಮಾಚಾರ?
How are you?
ಊಟ ಫೈನ್.
ಆಯ್ತು ಬ್ರೋ, ನಿಮ್ದು ಊಟ? Hi bro, hi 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 bro, ಇಟ್ಕೊಳ್ಳಿ ಬ್ರೋ.
ನನ್ನ ಮಗ ಮೂರ್ ಮಂಗ್ರಿ ತಿನ್ಬಿಟ್ಟು ದುಡ್ಡ ಕೊಟ್ಟಿಲ್ವಲ್ಲ, ಮೋಸ ಅಲ್ವೇ?
ಇದೆಲ್ಲ ನಾಲ್ಕು ದಿನ ನಾವು ಕೊಡ್ತಾರೆ ಪಕ್ಕ. ಗೈಸ್, ಗಾಡಿಗೆ ನಮ್ ಕರ್ಗಿದು ಇಲ್ಲಿ ನೋಡಿ, ಚೈನ್ ಎಲ್ಲ ಹಿಂಗ್ ಆಗ್ಬಿಟ್ಟದೆ, ಪೂರ್ತಿ ಎಲ್ಲ ಹದ್ಗೆಟ್ಟೋಗ್ಬಿಟ್ಟದೆ. ಅದಕ್ಕೋಸ್ಕರ ಗಾಡಿ ಸರ್ವಿಸ್ ಮಾಡಿಸ್ತವನೆ ಗೈಸ್. ಗಾಡಿ ಏನು ಕಳೆದೋಗಿಲ್ಲ. ಗಾಡಿ ಕಳೆದೋಗಿರೋ ಥರ ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡ್ತವನೆ ಅಷ್ಟೇ. ಶಶಿಕಲಾ ಅಮ್ಮ, ನಿಜ ಕಣಮ್ಮ, ಬೈಕ್ ನಿಜವಾಗ್ಲೂ ಕಾಣಾಗದೆ. ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು. ಬೈಕ್ ಹಾಳಾಗದೆ. ಈ ಕಾಮಿಡಿ ತಗೊಳತ್ ನೋಡು. ಹಾಳಾಗದೆ ಅಂದ್ರೆ ಏ ಬೈಕ್ ನಿಜವಾಗ್ಲೂ ಹಾಳಾಗದೆ, ಕಾಣಿಸ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅದಕ್ಕೆ ಇಷ್ಟು ಲೇಟ್ ಆಗಿದ್ದು.
ಯಾವ ಸ್ಟೇಷನ್ಗೆ ಹೋಗಿದೆ?
ವಾ, ನಿಂಗೊಳ್ಳೆ ಕಣಮ್ಮ, ಉಳ್ಳಳ್ಳಿ ಸ್ಟೇಷನ್ ಹಿಡ್ಕೋ. ನಿಮ್ ವಾಚ್ ಮನೆ ಕಾಯುವಾಗ ಕಣಂತೆ. ಸೀರಿಯಸ್ ಆಗಿ ಆ ಗಂಡು ಬಿಸಿ ಗಾಡಿಯಲ್ಲಿ ಬಂದಿದ್ದು, ಏನಕ್ಕೆ ಇಷ್ಟೊಂದು ಲೇಟ್ ಆಯ್ತು ಅನ್ಕೊಂಡೆ. ನಿಜವಾಗ್ಲೂ ಕಾಣೆ ಆಗದೆ.
ಪೇಪರ್ಗೆ ಹಾಕ್ಸೋ, ಪೇಪರ್ಗೆ ಹಾಕ್ಸೋ.
ಥೂ, ನಿನ್ ತಾಯಿ ನಮ್ಮವ್ವ. ನಿಜ ಕಣಮ್ಮ, ಬೈಕ್ ಹಾಳಾಗದೆ. ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು. ಬೆಲ್ಲಡಮ್ಮ, ಎಲ್ಲ ಇದ್ದಿದ್ಯಾ? ಮೈಸೂರಿಗೆ ಯಾಕೆ ಹೋಯ್ತಾ ಇದೆ? ಓ ಕುಳ್ಳಿ ಮೌಲ್ಯ. ಶಶಿಕಲಾ, ಸೀರಿಯಸ್ ಆಗಿ ಬೈಕ್ ಹಾಳಾಗದೆ ಕಣಮ್ಮ, ನಾನು ಸುಳ್ಳು ಹೇಳ್ತಲ್ಲ. ಸೈಕ್ ಮಾಡ್ತಿದ್ಯಾ ಕಣಮ್ಮ ನೀನ್ ನಂಗೆ ನಿಜವಾಗ್ಲೂ.
ಇದು ಹೆಂಗೆ ಬರೋದು ಇದು?
ಅಯ್ಯೋ ಯಪ್ಪ, ಅಮ್ಮ, ಬೈಕ್ ಸೀರಿಯಸ್ ಆಗಿ ಕಣಮ್ಮ ನಾನು ಹೇಳ್ತಾ ಇರೋದು. ಹುಲ್ಲಳ್ಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟದೆ. ಇನ್ಶೂರೆನ್ಸ್ ಐತಲ್ಲ, ಬೈಕ್ ಹಾಳಾದ್ರು ನಾವೇನ್ ಇನ್ಶೂರೆನ್ಸ್ ಕಟ್ಟಂಗಿಲ್ಲ, ಅದೇ ಕ್ಲೈಮ್ ಐತೆ. ಅದಕ್ಕೆ ನಾನು ಸುಮ್ಮನೆ ಇರೋದು.
ಸ್ಕೂಟ್ರು?
ಸ್ಕೂಟ್ರು ಹುಡಿ ಕೊಡ್ತಾರೆ, ಕದ್ದವನ್ ಮಾತ್ರ ಬಿಡ್ತಾರೆ ಸರ್ ಸರಿಯಾಗಿ.
ಬೆಳಗು ನಿನ್ನ ಬಿಡ್ಬೇಕು ಸರಿಯಾಗಿ. ಸುಳ್ಳು ಕಂಪ್ಲೇಂಟ್.
ಕೊಟ್ಟಿದೆ ಅಂತ ನಿನಗೆ ಬಿಟ್ಬಿಟ್ರೆ ಹೇಳ, ನನ್ಗ ಸಮಾಧಾನ.
ಶಶಿಕಲಾ, ಸೀರಿಯಸ್ ಕಣಮ್ಮ, ನಾನು ಯಾಕಮ್ಮ ಸುಳ್ಳು ಹೇಳಿ? ಇವತ್ತು ಸಂಜೆ ಅಷ್ಟ್ರಲ್ಲಿ ಪೊಲೀಸ್ ಬರ್ತಾರೆ ನೋಡ್ಕೊ.
ಬೇಕಾ ನೀನ್ ಎತ್ಕೋಕ?
ನನ್ ಯಾಕಮ್ಮ ಎತ್ಕೋದರು ಪೊಲೀಸ್ ಅವ್ರು ಕಣಮ್ಮ, ಇನ್ವೆಸ್ಟಿಗೇಷನ್ ಮಾಡಕ್ಕೆ. ನಾನು ಅಲ್ಲಿ ಕಟಿಂಗ್ ಮಾಡ್ಸಕ್ಕೆ ಅಂತ ಬೈಕ್ ನಿಲ್ಸಿದ್ನಾ, ಅಲ್ಲಿ ಕಟಿಂಗ್ ಮಾಡಿಸ್ಕೊಂಬರೋ ಇದ್ರಲ್ಲಿ ಬೈಕ್ ಕೀನು ಅಲ್ಲೇ ಬಿಟ್ಬಿಟ್ಟಿದೆ. ಆದ್ರೆ ಎತ್ಕೋದ್ರು ನಮ್ಗೆ ಏನಕ್ಕೆ ಟೆನ್ಷನ್ ಇಲ್ಲ ಅಂದ್ರೆ ಇನ್ಶೂರೆನ್ಸ್ ಐತಲ್ಲ ಗಾಡಿದು, ಎತ್ಕೋದ್ರು ಇನ್ಶೂರೆನ್ಸ್ ಕಂಪ್ನಿಯವರು ಹುಡುಕಿ ಕೊಡ್ತಾರೆ ಗಾಡಿಯ. ಎತ್ಕೋ ಹೋದವ್ರು ಮಾತ್ರ ಸರ್ ಸರಿಯಾಗಿ ಮಾಡ್ತಾರೆ ಅಷ್ಟೇ, ಆ ಥರ.
ನಿನಗೆ ಮಡ್ಗರ್ ನನ್ಗೆ ಸಮಾಧಾನ.
ಯಾಕಮ್ಮ ಹಿಂಗ ಸೀರಿಯಸ್ ಆಗಿ ಎತ್ಕೋಗೋರು ಕಣಮ್ಮ, ನಾನು ಸುಳ್ಳು ಹೇಳ್ತಲ್ಲ ನಿಂಗೆ. ನನ್ ತಾಯಿ ಕಣ, ಹೋಗು. ಸರಿ, ನೀರು ಈ ಕೊಡಬ, ನೀ ನಮ್ದವ್ರು ಇರುವೆ, ನಂಗೆ ಇನ್ಶೂರೆನ್ಸ್ ಕ್ಲೇಮ್ ಆಯ್ತದೆ ಅಂತ ನಾನು ಜಾಲಿಯಾಗಿ ಅವನಿ ಅಷ್ಟೇ. ಸ್ವಲ್ಪ ನೀರು ತಂದು ಕೂಡ ಆಯ್ತು, ಮಾತಾಡ್ ಮಾತಾಡ್ ಗಂಟ್ಲೆಲ್ಲ ಒಣಗೋಯ್ತು.
ಬೊಗ್ಳು ಚಂದ ಬೊಗ್ಳು ಬೊಗ್ಳಿ ಬೊಗ್ಳಿ ನಾಯಿ ಬೊಗ್ಳಂಗ.
ಇವತ್ತು ಗಾಡಿ ಬರ್ಲ ಕಣ್, ತಕೋ, ಎತ್ಕ ಬಾ ನೀರ.
ಏ, ಇನ್ನು ಮೆಂಟ್ಲು ನನ್ ಮಗನ ಆಡ್ಬೇಡ ಎಲ್ಲಿ.
ನಿಜವಾಗ್ಲೂ ನನ್ ಗಾಡಿ ಏನಾರು ಐತೆ ಇಲ್ಲಿ? ನಾನು ಯಾಕೆ ಸುಳ್ಳು ಹೇಳಿ ನಿನ್ ಜೊತೆಗೆ?
ಅಷ್ಟು ಜ್ಞಾನ ಬೇಡವಾ?
ಏಯ್.
ಜ್ಞಾನ ಬೇಡವಲ್ಲ ಗಂಡ್ಸ್ಕ?
ಗಂಡ್ಸು ಜ್ಞಾನ ಇತ್ತು ಕಣಂತೆ. ಮೀಸ್ ಬಂದಿರೋ ಗಂಡ್ಸು ಜ್ಞಾನ ಭೂಮಿ ಮೇಲೆ ಎಲ್ಲಿ ಜ್ಞಾನ ಇರುತ್ತೆ ನಂಗೆ?
ಅದೇನೋ.
ಅದೇನೋ.
ಈಶ್ವರ ಹೆಣ್ಣು ಗಂಡು ದೇಶದ ಮೇಲೆ ಅಂತ. ಎಲ್ಗೇನೈತೆ ನಿನ್ಗೆ? ಅವತ್ ನೋಡಿದ್ರ ಮೊಬೈಲ್ ಹಂಗ್ ಬಿಟ್ಬಿಟ್ಟು ಹೋಗಿದ್ದಿಲ್ಲ, ಅದು ಯಾರು ಎತ್ಕೋಗಿರ?
ಹೋಗಿದ್ರ.
ಗೋವಿಂದ.
ಗೋವಿಂದ.
ಎಲ್ಗೋಗಿದ್ದ ಮೈಸೂರಲ್ಲಿ? ಆಯ್ತು, ನಿಲ್ಸ್ಬಿಟ್ರು ನೀನು ಸರತು.
ಜ್ಯೂಸ್ ಕುಡಿಯಕ್ಕೆ ಅಂತ ನಿಲ್ಸಿದೆ.
ಇಲ್ಲಿಂದ 1 ಮೈಲಿ ಜ್ಯೂಸ್ ಕುಡಿಯಕ್ ಹೋದಾರ?
ಅಲ್ಲ ಕಣಮ್ಮ, ಒಂದ್ ಕುಲ್ಫಿ ಅಂಗಡಿ ಅಂತ ಐತೆ.
ಎಲ್ಲೋ.
ಒಂದ್ ಕುಲ್ಫಿ ಅಂಗಡಿ ಅಂತ ಅಲ್ಲಿ ಫೇಮಸ್ ಆಗಿರೋದು ಒಂದು ಕುಲ್ಫಿ. ಅಂದ್ರೆ ಅವರು ರಾಜಸ್ಥಾನ ಎಲ್ಲಿಂದ ಆ ತರ ಕುಲ್ಫಿ. ಅಲ್ಲಿ ತಿನ್ನಕ್ಕೆ ಅಂತ ಬೈಕ್ ಪಾರ್ಕ್ ಮಾಡಕ್ ಅಲ್ಲಿ ಜಾಗ ಇರಲಿಲ್ಲ. ಮುಂದಕ್ಕೆ ಹೋಗ್ಬಿಟ್ಟು ನೋಡಿ ತಗೊಳಕ್ಕೆ ಅಂತ ಹೋಯ್ತಿದೆ, ಅಷ್ಟ್ರೊಳಂಗ್ ಆಗೋಗಿದ್ದು. ಉಯ್ ಕೊಡು ನೀರು.
ನಾನು ಇಲ್ಲಿಂದ ಹೋಗುವಾಗ್ಲೇ ಹೇಳ್ದಿತ್ತಾನೆ, ಸ್ಕೂಟರ್ ಮೇಲೆ ಹಂಗ್ ನಿಲ್ಸ್ಬಾಕ್ ಮಡಗ್ಬಿಡಕಲ್ಲ ಫೋನ್ ಅಂತ.
ಸರಿ ಕೊಡಮ್ಮ, ಆಯ್ತು.
ಇನ್ನೊಂದು ಫೋನ್ ಇಲ್ಲ?
ಇನ್ನೊಂದು ಫೋನ್ ಜೋಬಲ್ಲದೆ, ಅದೇನು ಕಳ್ದೋಗಿಲ್ಲ ಕಣಂತ. ಕೊಡು.
ಈಗ ಎಲ್ಲೇ ಸ್ಕೂಟ್ರು?
ಸ್ಕೂಟ್ರ್ ನಿಜವಾಗ್ಲು ಕಣಮ್ಮ.
ನನ್ ಮೇಲೆ ಹಣೆ.
ಈ ಕಾಲ್ ನಿಜವಾಗ್ಲೂ ನನ್ನ ಅಣ್ಗುವೆ.
ನನ್ನ ಹಣೆ, ನನ್ನ ಅಣ್ಗುವ.
ನೀನ್ ನನ್ನ ಅಣ್ಗುವೆ.
ನನ್ನ ಅಣ್ಗು.
ನನ್ನ ಹಣೆ ನಿನ್ಗೆ ಆಣೆ ಗಿಣೆ ಇಕ್ಕಲ್ಲ ನಾನು, ಗೊತ್ತಿದ್ದಾನೆ ನಿನ್ ಮೇಲೆ ಆಣೆ ಯಾವ ತರ ಇಕ್ಕಿದ್ದೀನ ನಾನು?
ಅಷ್ಟ ಆಸ.
ಹ್ಞೂ ಕಣಂತೆ.
ನಿಜವಲ್ವಾ?
ಏಯ್, ಸುಮ್ಮನೆ ಮೆಂಟ್ಲು ಮಾಡೋದು ನಾನು ಒಳ್ಳೆ. ನೀರು ಕೊಡು, ನೀರು ತಗೋಬ ಕೊಡು ಒಂದು ಲೋಟನ.
ಅದಕ್ಕೆ.
ಏನ?
ಸ್ಕೂಟ್ರ್.
ಸ್ಕೂಟ್ರ್ ನಿಜವಾಗ್ಲೂ ಇಲ್ಲ ಕಣಮ್ಮ, ಹೇಳೋದು ಅರ್ಥ ಮಾಡ್ಕೋ. ಏಯ್, ನೀರ್ ತಗೋಬ ಹೋಗು.
ವಾತ್ನೆ. ವಾತ್ನೆ ಹಸ್ಬಿಡ್ತೀನಿ ನನ್ನ ಕ್ವಾಪತ್ತಿಸ್.
ಈ ಎಸಿ ನಂಗೇನಾಗಬೇಕು? ವಾಚ್ ಎಷ್ಟ್ರೆ? ನಿಂಗ್ ಗಂಡಂದು ತಾನೇ ವಾಚು. ಹೋಗಮ್ಮ, ನೀರ್ ತಗೋಬ, ಬಾಯೆಲ್ಲ ಒಣಗ್ತಾ ಇದೆ, ಸೈಕ್ ಮಾಡ್ಬೇಡ ನನ್ನ, ಹೋಗು.
ಸೈಕ್ ನನ್ ಮಗ್ನಲ್ದಂತೆ, ನೀನೇನು ಒಳ್ಳೆ ನನ್ ಮಗ್ನ.
ಸೈಕ್ ನನ್ ಮಗ.
ಏಯ್, ಹಿಂಗ್ ಮಾಡ್ಸಾರ ಸರತು, ಊಟನೂ ಮಾಡ್ದಂತೆ ಜುಟ್ನು ಬಿಟ್ಕೊಂಡು ಹಿಂಗ.
ಹೆಂಗ್ ಕಾಣಿಸ್ತಾ ಇದ್ದೀನಿ? ಹೆಂಗ್ ಕಾಣಿಸ್ತಾ ಇದ್ದೀನಿ?
ಆಳ್ ಜುಟ್ಟೆ.
ಹೆಂಗ್ ಕಾಣಿಸ್ತಾ ಇದ್ದೀನಿ?
ಹಿಂದ್ಗಡೆ ಹತ್ತಕ್ಲ ಆಯ್ತು ಅಂದ್ಬಿಟ್ಟಿದೆ ಜುಟ್ಟು ಸರತು.
ಸ್ಟೈಲ್ ಕಣಮ್ಮ ಇದು.
ಚೆನ್ನಾಗ್ ಕಾಣಿಸಲ್ಲ ಸರತು.
ಸ್ಟೈಲ್ ಇದೆಲ್ಲ.
ದೇವ್ರಣಗೂ ಚೆನ್ನಾಗ್ ಕಾಣಿಸ್ತಾ ಇಲ್ಲ ಅದು.
ಸ್ಟೈಲು.
ಹಿಂದಿಕ.
ಅವರು.
ನೋಡಲಿ, ಅಯ್ಯೋ.
ಅಯ್ಯೋ, ಹೆಂಗ್ ಕಾಣಿಸ್ತಾ ಇದ್ದೀನಿ?
ಕಪಿನೇ.
ಹೆಂಗ್ ಕಾಣಿಸ್ತಾ ಇದ್ದೀನಿ?
ಕಾಡ್ಕಪಿ, ಕಾಡ್ಕಪಿ.
ಕಾಡ್ಕಪಿ? ಯಾರು ಕಾಡ್ಕಪಿ? ನೀನು. ಸ್ಕೂಟರ್ ನಿಜ ಕಣಮ್ಮ, ನಾನು ಯಾಕೆ ಸುಳ್ಳು ಹೇಳೆ? ಏ.
ಆಡ್ತಿರೋ ಅಚ್ಚೆ ಸರಿಯಾಗಿದ್ದವಲ್ಲಿ.
ಏ, ಸುಮ್ಮನೆ ಸೈಕ್ ಮಾಡೋದು. ನೀರು ಕೊಡಬಾ ಸುಮ್ಮನೆ, ಮೆಂಟ್ಲು ಮಾಡ್ಬೇಡ. ನಾನು ಎದ್ದಾಗ ನೀರು ಕೊಡಮ್ಮ. ನಾನು ಅಟ್ಟಿ ಒಳಗೆ ಹಂಗೆ ನುಗ್ತೀನಿ ಇವಾಗ. ಹೆವಿ ಸೆಕೆ ಹೊಡಿತದ ನಂಗೆ. ಸೈಕ್ ಆದ್ರೆ ನನ್ನ ಮಾತು ನಾನೇ ಕೇಳಲ್ಲ.
ಯಾರು ಕೊಟ್ಬಿಟ್ಟು ಬಂದೆ ಸ್ಕೂಟ್ರ?
ಹೇಳೋದು ಅರ್ಥ ಇದೆ ಅಲ್ವಾ? ಬೈ ಮಿಸ್ಸಾಗಿ ಹೋಗೋದೇ ಅದು. ಹುಡಿ ಕೊಡ್ತಾರೆ ಇರೋ, ಅದ್ಯಾಕೆ ಗಾಡಿ ಸೈಕ್ ಮಾಡ್ಬೇಡ. ನಾನು ಮೊದ್ಲೇ ಸೈಕ್ ಆಗಿರೋನ್ಗೆ ಸೈಕ್ ಮಾಡೋದು ತಪ್ಪು. ದೊಡ್ಡ ದೊಡ್ಡ ಸೈಕ್ ಶಶಿಕಲಾ, ಸೈಕ್ ಶಶಿಕಲಾ ಅಂತ ನಿನ್ನ ಹೆಸರ.
ಈಗ ತಿರುಕೋ ಚಕ್ ಕಿವಿತ.
ಯಾಕೆ?
ಏನ್ ಮಾಡ್ತಿದ್ದ? ಆಯ್ತು, ಒತ್ತಾಗ ಹೋಗಿ ಸರತು.
ಹೆವಿ ರಶ್ ಇತ್ತು ಕಣಮ್ಮ.
ಹಾ?
ಹೆವಿ ರಶ್ ಇತ್ತು ಮಾನವರ ಅಲ್ವಾ? ಸೀರಿಯಸ್ ಆಗಿ ಸ್ಕೂಟರ್ ಇಲ್ಲ ಅಂತ ಹೇಳ್ತೀನಿ.
ನನ್ ಮೇಲೆ ಆಣೆ ಮಾಡು.
ಆಣೆ ಎಲ್ಲ ಮಾಡಲ್ಲ ಶಶಿಕಲಾ, ನಂಗೆ ಸೈಕ್ ಮಾಡ್ಬೇಡ ನೀನು. ಮೊದ್ಲೇ ಮೆಂಟ್ಲು ನನ್ನ ಮಗ ಗೊತ್ತು ತಾನೆ ನಾನು. ಸೈಕ್ ಮಾಡ್ಬೇಡ ನಂಗೆ.
ನನ್ ಮೇಲೆ ಆಣೆ ಮಾಡು.
ಏನು ಕಾಣೆ ಮಾಡ್ತಾರೆ?
ಒಂದ್ ಸ್ಕೂಟ್ರ್ ಏನಾಯ್ತು?
ಸ್ಕೂಟರ್ ನಿಜವಾಗ್ಲೂ ಹೇಳಲಿಲ್ವಾ ಅಲ್ಲಿ ಪೊಲೀಸ್
ಏನ್ ತಿಂತಿದ? ಏನ್ ತಿಂತಿದೆ?
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರು ಬಂದವನಿ ಅಂತ.
ಏನ್ ತಿಂತಿದೆ ಒಟ್ಕ?
ಏನ್ ಕಟಿಂಗ್ ಮಾಡಿಸ್ಕೊಂಡಿದ್ದು? ಏನು ತಿಂತಿರ್ಲಿಲ್ಲ. ಹಾಯ್, ಒಳ್ಳೆ ಮಾರಿ ಮುತ್ತು ಲುಕ್ ಕೊಡಂಗ್ ಕೊಡ್ತೀಯಲ್ಲ.
ಒತ್ತೆ ನನ್ ಪಾಪ ಸರತು, ನೀನು ಇನ್ನೊಂದ್ಸತಿ ಹಂಗ ಅಂದ್ಬಿಟ್ರೆ ಸರತು. ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು.
ಏನೋ, ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು. ಹಾಳಾಗೈತೆ ಅಂತ ಹೇಳ್ತಿದ್ದೀನಿ ತಾನೆ. ಹುಡಿಕೊಂಡ್ಬಿಟ್ಟು ಕೊಡ್ತೀಯಾ? ಹುಡಿಕೋದ್ಯಾ?
ಕೊಬ್ಬು ನಾನ್ ತಗೊಂಡು ನೀ ಕೊಬ್ಬು ಅದ್ರ ಮೇಲೆ ಹಂಗ ಆಡ್ತಾ ಇದೆ, ಇನ್ನೇನ್ ಮಾಡಿ ಹೋಗು. ಯಾರೇನ್ ಮಾಡಕ್ಕದ್ದು ನಾ ಕೊಬ್ಬು ಮೇಲೆ?
ಹಿಂಗೆಲ್ಲ ಮಾತಾಡ್ಬೇಡ ಶಶಿಕಲಾ, ಸೈಕ್ ಮಾಡ್ತಿದ್ಯಾ ನಂಗೆ. ಎವ್ವಿ ಸೈಕ್ ಮಾಡ್ತಿದ್ಯಾ ನಮ್ಮ ಮನೇಲಿ ಸುಮ್ನೆ ನೀನು. ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು.
ಇರಲ್ಲ ಹೋಗು, ಆಯ್ತು ಹೋಯ್ತು ನೀ.
ಏನೋ ಸುಮ್ ಬೈಕ್ ಹಾಳಾಗದೆ ಅಂತ ಹೇಳಿದ್ರೆ ನಂಬೇಕು ಸುಮ್ನೆ. ನನ್ ಮೇಲೆ ಆಣೆ ಮಾಡೋ, ಇವ್ರ ಮೇಲೆ ಆಣೆ ಮಾಡೋ, ಏನ್ ಆಣೆ? ಏನ್ ಹೇಳು? ಅಯ್ಯ, ಯಾಕಮ್ಮ ಲುಕ್ ಕೊಟ್ಟೆ? ಹಾ ಗೈಸ್, ಹೆಂಗಿತ್ತು ಚಮಕ್ಕು? ನಮ್ಮ ಹೋಯ್ತಾ ಬತ್ತಾ ಗಾಡಿ ಎಲ್ಲ ಐತ್ಲಾ, ಗಾಡಿ ಎಲ್ಲ ಐತ್ಲಾ, ಗಾಡಿ ಎಲ್ಲ ಐತ್ಲಾ ಅಂತ ಪದೇ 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 ಕೇಳ್ತಾನೆ ಅದೇ. ನಾನು ಹಾಳಾಯ್ತು ಕಣಮ್ಮ, ಹಾಳಾಯ್ತು ಕಣಮ್ಮ ಅಂತ ಹೇಳ್ತಾನೆ ಅವನಿಗೆ. ನಂಬ್ಕೊಂಡದೆ ಗೈಸ್ ಒಂದು ರೇಂಜ್ಗೆ.
ಇನ್ನೊಂದು ಹುಡುಗಿ ನೋಡುತ್ತಂತಪ್ಪ ಜನಗಳು.
ಏನಂತ ಗುರು?
ಅಯ್ಯ ಗುರು, ಏನ್ ಗುರು?
ಗುರು, ನಮ್ ದೊಡ್ಡಪ್ಪ ನೋಡಿ ಗೈಸ್, ಹೆವಿ ಎನರ್ಜೆಟಿಕ್ ಆಗದೆ. ರೀಸನ್ ಏನು ಅಂದ್ರೆ ಅವ್ರ ಮುದ್ದುನ್ ಮಗಳು ಬಂದೈದೆ. ನಮ್ ದೊಡ್ಡಪ್ಪಂಗೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್ ನಮ್ಮ ಅಕ್ಕ ಅಂದ್ರೆ ನಿಜವಾಗ್ಲೂ.
ಮಗ ಅಂದ್ರೆ ಯಾರು? ಪಂಚ ಪಾಳಕರು, ಪಂಚ ಪಾಳಕರು.
ನಿಮ್ ಮಗಳು ಏನಂತ ಕರೀತಿ ಹೇಳು?
ಮಗಳನ್ನ ಏನಂತ ಕರೀತೀಯ ಅಂತ ವರ್ಣಿಸು, ನಿನ್ ಮಗಳನ್ನ ಏನಂತ ಕರೀತೀಯ ಅಂತ.
ಸೌಂದರ್ಯ ಅಮೂಲ್ಯ ಸುಮಲತನೇ.
ಹೆಂಗೆ ಗೈಸ್, ಎವ್ವಿ ಲವ್ ನಮ್ ದೊಡ್ಡಪ್ಪಂಗೆ.
ಹೆಂಗೆ ಅಲ್ಲ.
ಒಂದ್ಸತಿ ತಪ್ಕೊ ನಿನ್ ಮಗಳೆಲ್ಲ.
ನನ್ನ ಮಗಳೇ, ಚಿನ್ನ ಮರಿಗಳೇ, ಚಿನ್ನ ಮರಿಗಳೇ.
ನಮ್ಮ ಅಕ್ಕಂಗೆ ಗೈಸ್ ಮದ್ವೆ ಆಗಿ ಎರಡು ಪಾಪ ಅವೆ. ಅಲ್ಲಿ ನೋಡಿ, ಅದೊಂದು ಚೋಟ್ ಮರಿ ನಾನು ನೋಡಿದ್ರೆ ಎದುರ್ಕೊಡ್ರುಂಟೈತೆ. ಇಷ್ಟು ಚೋಟ್ ಮರಿ ಎರಡು ಪಾಪ ಇದ್ರು ನಮ್ ದೊಡ್ಡಪ್ಪ ನಮ್ಮ ಅಕ್ಕನ್ನ
ಅವ್ರ ಕಡೆಯವರೆಲ್ಲ ಗಿಣಿ ಗಿಣಿ ಅಂತ ಕಟ್ಕೊತಾರ ರಾಕಪ್ಪ ಅಂತಿದ್ದು.
ಇನ್ನೂ ಅಷ್ಟೇ ಪ್ರೀತಿ ಮಾಡುತ್ತೆ ಗೈಸ್ ನಮ್ಮ ರಂಜಿತ್ ಅಕ್ಕನ್ನ.
ಗಿಣಿ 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 ಅಂತ.
ನಮ್ ರಘುಣಂಗಿಂತ ಜಾಸ್ತಿ ನಮ್ ರಂಜಿತ್ ಕಂಡ್ರೇನೆ ಇಷ್ಟ. ಹೆಂಡತಿಗಿಂತ ಜಾಸ್ತಿ ನಮ್ ರಂಜಿತ ಇಷ್ಟ ಗೈಸ್ ನಮ್ ದೊಡ್ಡಪ್ಪಂಗೆ. ಹೆಂಡತಿಗಿಂತ ಜಾಸ್ತಿ ಇಷ್ಟ. ಏ ಚೋಟ ಮರಿ ಇವ ಇಲ್ಲಿ, ಚೋಟ ಮರಿ.
ಹೆಂಡ್ತಿಗ ಒಂಥರ ಹೊಡ್ದು ಐದು ಬೆಳ್ಳಿ.
ನೋಡಿದ್ರೇನೆ ಭಯ ಪಡ್ತಾಳೆ ಚೋಟ್ಕೊಳ್ಳಿ. ಜ್ಞಾನವಿ, ನೀನ್ ನಮ್ಮ ಈ ಮಕ್ಕ ಇಲ್ಲಿ ಜ್ಞಾನವಿ.
ಎಲ್ಲ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಮೂಲ್ಯ ಕಳೆದು.
ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್.
ನನ್ನ ಮಗ ಗಪ್ಪು ಗತ್ತ ಗತ್ತ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನೇನು ಬೆಳಿಗ್ಗೆ ಹೊಡೆದ್ಬಿಡ್ತ ದೊಡ್ಡಪ್ಪ.
ಹೊಡೆದು ಐದು ಬೆಳ್ಳು ಮಾತಾಡ್ಸ್ಬಾರ್ದು ಅಂತ ಇದ್ದಿ ಕಟ್ಕಟ್ಟು
ಮಾಡ್ತೀಯಂದ್ರೆ ಹಂಗೆ.
ಹಾ
ಎದ್ದೇಟ್ಕೆ ಏನು ಪೈಡ್ ಅಂತ ಹೊಡಿಯದ ಐದು ಬೆಳ್ಳಿ ಹಿಡಿಯಂಗ.
ಹಾ
ಏನಕ್ಕೆ?
ಬಟ್ ಲವ್ ನೋಡಿ ಗೈಸ್, ನಮ್ ದೊಡ್ಡಪ್ಪಂಗೆ ಮಾತಾಡ್ಸ್ತಂತ ಇರಕ್ಕಾಗಲ್ಲ, ಮಾತಾಡ್ಸ್ಬಿಟ್ಟದೆ.
ಮಾತಾಡ್ಸ್ಬಾರ್ದು ಗೊಸಿ ಕೋಪ ಬತ್ತಿತ್ತಿಲ್ಲ. ಹೊಡೆದ್ ನೋಡಿದ್ರ ಹೊಸ ಕರ್ದ್ಬಿಟ್ಟು ಮನೆಗ್ ಬಂದಿನಿ.
ಹಾ.
ಬಂದ ತಕ್ಷಣ ಹಾಕಂದು ಒಂದ್ ಮೀನ್ ತಕೊಬರಕ್ ಹೋಯ್ತಿರು.
ಹ್ಮ್ ಹ್ಮ್ ಹ್ಮ್
ನಾನ್ ನಮ್ಗೂ ತಕೊಬನ್ನಿ ಅಂದ ತಕ್ಷಣ ಹೊಡಿಯದ.
ಯಾಕೆ ದೊಡ್ಡಪ್ಪ ಹಂಗ್ ಹೊಡೆದಿದ್ದೆ ನಮ್ ದೊಡ್ಡಪ್ಪಂಗೆ?
ಮಗ ಯಾರ?
ಚಿನ್ನ ಮಗಳೇ, ನಮ್ ದೊಡ್ಡಮ್ಮಂಗ್ ಹೊಡೆದ್ಬಿಟ್ಟಿದೆ.
ಮಗ ಯಾರ ಪ್ರೀತಿ ಕೊಡ್ತಾರೆ ಗುರು.
ಒಂದ್ ಕೊಡು ದೊಡ್ಡಪ್ಪಂಗೆ ಹೊಡಿಯ ಈ ನಂಗೆ ಹೋಗುವಂತ.
ನಾನು ಯಾರು ಗೊತ್ತಾನು?
ಏ ನಮ್ ದೊಡ್ಡಪ್ಪಂಗ್ ಫ್ಯಾನ್ಸ್ ಅವರಪ್ಪ ಹುಲಿಗೆ.
ಹುಲಿಗ ಬಲೆ ದರ್ತನ್ಗೆ ನೋಡಿ.
ಚಿನ್ನ ಚಿನ್ನ. ಏ ಏನ್ ನಿಲ್ಲು ಒಯ್ತಾರೆ ಕಳ್ಮುದಾವೆ.
ಹಂಗನ್ಬಾರ್ದು. ನಿಂದು ಆಟ ನಿಂದು ಅಳ್ಬಾರ್ದು.
ಜ್ಞಾನವಿ ಎಲ್ಲ ಹೇಳ್ಬಿಡು, ಜ್ಞಾನವಿ ಎಲ್ಲಿದ್ದಾಳು?
ಅಳ್ಗೀಳ್ಬೇಡ ಇರೋ, ಮುಚ್ಕೊಂಡು
ನಾನು ಯಾರು ಗೊತ್ತಾನು?
ಜ್ಞಾನವಿ ಎಲ್ಲಾನು?
ಮುದಾವಿ ತಂದು ಕಳ್ಳನ್ಸೋಂತಿ.
ಹಂಗನ್ಬಾರ್ದು. ನಾನು ಯಾರು ಗೊತ್ತ? ಯಾರ ಮಾಮನು?
ಹೊಡಿತೀನಿ ಏನು ಹೊಡ್ಬಿಟ್ಟಿಯಾ?
ನನ್ನ ಮಗ.
ಬಾ ಮಗಳೇ, ಆಯ್ತು ನಿಂಗೆ ಮೊಟ್ಟೆ ತಗೊಡ್ತೀನಿ ಬಾ.
ಹ್ಞೂ, ನಮ್ಮ ತಾತ ಇದೆ, ನಮ್ಮ ತಾತ ಇದೆ. ಬಲನು ಬಲನು.
ಏ ಜ್ಞಾನವಿಗೆ ಹಾ ಹೇಳು.
ವಿಡಿಯೋನ ಇವಾಗ ಕಂಗ್ರ್ಯಾಚುಲೇಷನ್, ನಂಗೆ ತುಂಬಾ ಖುಷಿ ಆಯಿತು ನಿಂಗೆ 100K ಆಗಿರೋದಕ್ಕೆ.
ಅಲ್ಲಲ್ಲ. ಹಾ ಹ್ಮ್ ಹ್ಮ್ ಅಲ್ಲ
ಹೀಗೆ ಒಳ್ಳೇದಾಗಲಿ, ತುಂಬ ಚೆನ್ನಾಗಿರೋ, ಎಲ್ಲ ಇದೇ ಥರ ಸಪೋರ್ಟ್ ಮಾಡಲಿ.
ಫುಲ್ಲು.
ನನಗಂತೂ ತುಂಬಾ ಖುಷಿ ಆಯಿತು.
ಅಕ್ಕ ಚಿನ್ನು ಬಾ ಬಾ ಬಾ. ಜ್ಞಾನವಿ ಬಪ್ಪ ಇಲ್ಲಿ ಏನಪ್ಪ?
ಗಾಡಿ ತಂದ್ ನಿಲ್ಸ್ಬೇಕು ಮನ್ಗಾನ ಜ್ಞಾನ ಇಲ್ಲ ನಿನ್ಗ.
ಏನು ಏನೋ ಏನೋ ಏನಂದೆ?
ಏನೇನು?
ನನ್ ಸೈಕ್ ಮಾಡಬಾರ್ದು ಗೊತ್ತು ತಾನೆ ಹೆಂಗೆ ಅಂತ ನಾನು. ಹಾ ಏನ್ ಹೇಳಿ?
ಮರ್ಯಾದೆಯಿಂದ ಗಾಡಿ ತಕೊಂಬಂದ್ ನಿಲ್ಸು.
ನೀ ನಿಲ್ಸೋದೇ ಇಲ್ಲ, ಗಾಡಿ ಅಲ್ಲೇ ಬಿದ್ದಿರ್ಲೆ. ಗೈಸ್, ನಾನು ಬೈಕ್ ಪ್ರ್ಯಾಂಕ್ ಮಾಡ್ತವನೆಲ್ಲ ನಮ್ಮ ಅವನ ಮೇಲೆ. ನನ್ನ ಗಾಡಿನ ಅಲ್ಲಿ ಗ್ಯಾರೇಜ್ ಬಿಟ್ಟಿದ್ದು ನಮ್ಮ ಅಪ್ಪ ನೋಡ್ಕೊಬಿಟ್ಟು ಬಂದು ಬೈತಾ, ಅದು ಏನಕ್ಕೆ ಅಲ್ಲಿ ನಿಲ್ಸಿದ್ಯಾ ಅಂತ. ನಮ್ಮ ಅಮ್ಮಂಗೆ ಇನ್ನೊಂದು ಪ್ರ್ಯಾಂಕ್ ಸಕ್ಸಸ್ ಆಯ್ತು. ಶಶಿಕಲಮ್ಮ ಶಶಿಕಲಮ್ಮ. ಗೈಸ್, ನಮ್ಮ ಫ್ಯಾಮಿಲಿ ಎಲ್ಲ ಮದುವೆಗೆ ಹೋಗಕ್ ರೆಡಿ ಆಯ್ತವ್ರೆ. ಪಂಕಾಗಿ ರೆಡಿಯಾಗಿ ಮದುಗೊಂಟೋಗ್ಬಿಡೋದು ಗೈಸ್ ಅಷ್ಟೇ.
ತಗೋಗಿ.
ಯಾಕಪ್ಪ, ಏನಾಯ್ತಪ್ಪ?
ತಗೋಗಿ ನಿಲ್ಸು ಗಾಡಿ. ಎಷ್ಟೊತ್ತು ಇಲ್ಲಿ ಗಾಡಿ ನಿಲ್ಸ್ಬಿಟ್ಟು ಇಲ್ಲಿ ಎಲ್ಲ.
ಬೀದಿ ಬೀದಿಲೇ ಬೈತಿಯಲ್ಲಪ್ಪ. ನೋಡೋಣ ಹೆಂಗ್ ಬೈತಿದ್ದೆ ನಮ್ಮಪ್ಪ.
ಗಾಡಿ ಸರ್ವಿಸ್ ಬಿಟ್ಟು ಅವನ ತಗೊಳ್ದೆ. ಆ ಗಾಡಿ ಸರ್ವಿಸ್ ಬಿಟ್ಟು ತಗೋಬೇಕು ತಾನೆ. ಮೇಲೆಲ್ಲ ಮೇಲೆ ಹಳ್ಳಿ ಮರದಲ್ಲೆಲ್ಲ ಪಿಕ್ಕ ಇಕ್ಕಿ ಮರದಲ್ಲಿ ತಗೋಗಿ.
ಹಾ ಅಣ್ಣ, ಹಾ ಡಬ್ಬ ನನ್ ಮಗಂದು ಕಾಗೆ ಎಲ್ಲ ಪಿಕ್ಕ ಇಕ್ಬಿಟ್ಟದೆ ನಂಗೆ ಗಾಡಿ ಮೇಲೆ. ಅದಕ್ಕೆ ನಮ್ಮಪ್ಪ ಬೈತಾ ಇರೋದು. ಎವ್ವಿ ಗರ್ರಮ್ಮ ಬಿಟ್ಟದೆ ಗೈಸ್. ಗೈಸ್, ನಿಮ್ಗೆ ಒಂದು ದೆವ್ವನ ತೋರಿಸ್ತೀನಿ. ಯಾರ್ಲ ಹುಳಿಂಗೋಳೆ?
ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಬಂದ್ ಮಳ ಮೇಕಪ್ ಮಾಡ್ಕೊಂಡು ಒಳ್ಳೆ ದೆವ್ವ ಇದ್ದಂಗೆ.
ದೆವ್ವ.
ಶಶಿಕಲ, ಏನ್ ಶಶಿಕಲ?
ಆ ಏನ? ಅಯ್ಯ, ಸೀರೆ ಉಟ್ಕೊಬಿಟ್ಟಿನಿ ಆಗಲೇ.
ಅಮ್ಮ, ಬೈಕ್ ಇಲ್ಲ, ನಾನು ಬಸ್ಸಲ್ಲಿ ಬರಕ್ಕಾಗಲ್ಲ ಅಮ್ಮ.
ಆ
ಬೈಕ್ ಇನ್ನೂ ಫೋನೇ ಮಾಡಿಲ್ಲ ಪೊಲೀಸರು.
ಮಾಡ್ಬರ್ಲಿಲ್ಲ
ನಿಜ ಕಣಮ್ಮ, ನಾನು ಯಾಕಮ್ಮ ಸುಳ್ಳು ಹೇಳಿ? ಬೈಕ್ ನಿಜವಾಗ್ಲೂ ಹಾಳಾಗದೆ. ಹೇಳೋದು ಅರ್ಥ ಮಾಡ್ಕೋ. ನಿಜ ಕಣಮ್ಮ. ಯಪ್ಪ ಅಮ್ಮ, ನಿಂಗ್ ನೀನ್ ಸೀರೆ ಉಟ್ಕೊಂಡ್ ಮದ್ವೆಗೆ ಹೋಗೋದೇ ಹೆಚ್ಚಾಗೋಯ್ತಮ್ಮ.
ಹ್ಮ್.
ಬೈಕ್ ಹಾಳಾಗದೆ ಅಂದ್ರುವೆ ಅಂತಾಯಿ.
ಹೇಳ್ತೀನಿ.
ಏನಂದ್ರು?
ಹೇಳ್ತೀನಿ ಬರ್ಲಿ.
ಏನಂದ ಹೇಳ, ಹೇಳಮ್ಮ ಅದ್ ಏನಂದ ಅಂತ. ಅವ್ನ್ ಬರಗಂಟೆ ಕಾಯಕ್ಕಾಗಲ್ಲ ನಾನು. ಹೇಳು, ಏನಂದ ಅಂದ?
ಏನ ಸೀರೆ ಉಟ್ಕೊಬಿಟ್ಟಿನಿ, ಉಜ್ಜಕ್ಕಾಗಲ್ಲ.
ಏನಂದ ಹೇಳ.
ನಾ ಅಪ್ಪನ್ಗೂ ನಂಗೂ ನಿಂಗೂ ಹುಳಿ ಬಂದಿರೋ ಸಾರು ತಿನ್ಸಿದ್ಲು.
ಹಾ. ಹ್ಮ್ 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 ಹ್ಮ್.
ಕಿರಿ ಮಗನ್ಗೆ ಚೆನ್ನಾಗಿರೋ ಸಾರು ಹಾಕೊಡ್ತಾಳೆ. ಡೈವರ್ಸ್ ಕೊಡಪ್ಪ ಒಳಗ, ನನ್ ಮದ್ವೆ ಐತಿ, ನಿನ್ಗೆ ಚೆನ್ನಾಗ್ ಮಾಡಿರ್ತಾಳೆ ಅಂತ ಕೇಳು ನಿಮ್ಮ ಅಪ್ಪನ.
ಅಯ್ಯೋ ದಡಿಯ ದಡಿಯ ಗೈಸ್, ಹೆಂಗಂದ ನೋಡಿ ನಮ್ಮ ಅಣ್ಣ ಅವನ್.
ನೀನ್ ಡೈವರ್ಸ್ ಕೊಡಪ್ಪ ಒಳಗ ಅಂತಾನ.
ಹಾ ದಡಿಯ.
ಇಕ್ಕಬಿಡೋಗಿ ಬಟ್ಟೆ ಬಿಗಾಕ.
ನಾನು ನಮ್ ದೊಡ್ಡಮ್ಮ ರೊಟ್ಟಿ ಇಸ್ಕ ಸಾಂಬಾರ್ ತಿಂದ್ರೆ ನೀವು ನೋಡು ಹೊಟ್ಟೆ ಉರಿಯ ನನ್ ಮಗನ ಹಟ್ಟಿ ಐದಂಗೆ. ಅಮ್ಮ, ಗಾಡಿ ನಿಜ ಇಲ್ಲ ಕಣಮ್ಮ.
ನನ್ ಗೊತ್ತುಕೊಂಡು ಹೋಗಿ ನೋಡ್ಕೊ ಬಂದಿಲ್ಲ ಅದು ಅಲ್ಲಿ ಅಂಕಲ್.
ಎಲ್ಲಿಯಾ? ಅಯ್ಯೋ, ನಮ್ಮವ್ವ ನೋಡ್ಕೊ ಬಂದ್ಬಿಟ್ಟದೆ ಗೈಸ್. ಗಾಡಿ ಸರ್ವಿಸ್ ಬಿಟ್ಟಿದ್ನಲ್ಲ ಅಲ್ಲಿ ತಾಯಿ ನಮ್ಮವ್ವ.
ಆ ಪೇಸ್ಟು ಅಲ್ಲಿ 6 ತಿಂಗಳು 3 ತಿಂಗಳು.
ಈ ಬೈಕ್ ಲಾಸ್ಟ್ ಪ್ರ್ಯಾಂಕ್ ಹೋಗಿ ಸ್ಟಾರ್ಟಿಂಗ್ ಅಲ್ಲಿ ಸಕ್ಸಸ್ ಆಗಿತ್ತು. ಅಮ್ಮ, ಸ್ಟಾರ್ಟಿಂಗ್ ಅಲ್ಲಿ ನಂಬ್ಕೊಂಡಿದ್ಯಾ ನಿಜ ಅಂತ? ನಮ್ಮಮ್ಮ ನಿಜವಾಗ್ಲೂ ಒಂದು ನಂಬ್ಕೊಂಡಿತ್ತು. ಹೋಯ್ತಾ ಬರ್ತಾ ಕೇಳ್ತಿತ್ತು ನನ್ನ. ಆದ್ರೆ ಅದನ್ನ ವಿಡಿಯೋ ಮಾಡಕ್ಕಾಗಿರ್ಲಿಲ್ಲ, ಫೋನ್ ಇರ್ಲಿಲ್ಲ ಅದಕ್ಕೆ.
ಎಲ್ಲ ಫೋಟೋ ತೆಗ್ದು ತೋರಿಸ್ಲಾ ಹೆಂಗೆ?
ಅಯ್ಯೋ, ಡಬ್ಬ ತರ ಇದೆಯಾ ಕಣಿರು.
ಎಲ್ಲ ತೋರ್ಸ,
ಬಟ್ ಆದ್ರೂ ಈ ಪ್ರ್ಯಾಂಕ್ ಅಷ್ಟೊಂದು ಸಕ್ಸಸ್ಫುಲ್ ಆಗ್ಲಿಲ್ಲ ಗೈಸ್.
ಎಲ್ಲ ತೋರಿಸ್ಲ,
ಸ್ಟಾರ್ಟಿಂಗ್ ಅಲ್ಲಿ ಸಕ್ಸಸ್ ಆಯ್ತು ಅಂದ್ರೆ ಸ್ವಲ್ಪ ನಂಬ್ಕತ್ತು, ಅದಾದ್ಮೇಲೆ ನಂಬ್ಕೊಳ್ಳಿಲ್ಲ.
ತೋರ್ಸು, ಇತ್ತಾಗ ತೋರಿಸ್ಲ.
ಹಲೋ, ಅಯ್ಯೋ ನಮ್ಮವ್ವ. ಇರಿ ಗೈಸ್, ನಮ್ಮ ಅಮ್ಮನ ಫೋಟೋ ಅಂತ ಹಾಕ್ಬಿಡ್ತೀನಿ ಗೈಸ್. ನಮ್ಮ ಶಿಷ್ಯ ಎಲ್ಲ ಇತ್ತಾಗ್ತಿರಲ್ಲ ಅಲ್ಲೆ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 . ಶಿಷ್ಯ ಮದುವೆಗೆ ರೆಡಿ ಆಯ್ತವನೆ ಗೈಸ್. ನಮ್ಮ ಫ್ಯಾಮಿಲಿ ಪೂರ್ತಿ ಮದುವೆಗೆ ಹೋಯ್ತಾವಿ. ನಮ್ಮ ರಿಲೇಷನ್ ಅವ್ರದ್ದು ಒಂದು ಮದುವೆ ಇದೆ, ಆ ಮದುವೆಗೆ ಹೋಯ್ತಾವಿ ಗೈಸ್. ಎಲ್ಲ ಗೈಸ್, ಎಲ್ಲ ಮದುವೆಗೆ ರೆಡಿ. ನಮ್ಮಮ್ಮ ಇಲ್ಲಿ ಪಂಕಾಗಿ ನಮ್ಮ ಅವನು ರೆಡಿ ಆಗ್ಬಿಟ್ಟಿದೆ. ಅಮ್ಮ, ಒಂದು ಹೇರ್ ಸ್ಟೈಲ್ ಬಾಸಮ್ಮ ನಂಗೆ, ನಮ್ ಕೂದಲು ಬಾಸ್ಕೊಡಮ್ಮ ನಂಗೆ ನಿಂಗೆ.
ಏನು
World's best hair style ಅಂತ. ಚಿನ್ನ ಮಗ, ನಿಮ್ಮ ಅಕ್ಕ ಇಲ್ಲಿ ಜ್ಞಾನವಿಯಕ್ಕ ಎಲ್ಲಿಗೆ ಹೋದ್ಲು? ಎಲ್ಲಿಗೆ ಹೋದ್ಲು? ಹೋದ್ಲಾ? ನಿಂಗ ಅಕ್ಕನ ಜ್ಞಾನವಿ? ಜ್ಞಾನವಿ ಯಾರು? ನಿಮ್ಮ ಅಕ್ಕನ? ಅಯ್ಯೋ ಮುದವಿ ಇರು, ಆಯ್ತು. ಏನ್ ಮಾಡ್ತೀನಿ ನಿಂಗೆ? ಕಳ್ಳನ್ಸ ಅಂತ ಬರೀ ಹೇಳೋದೆ. ಗೈಸ್, ಇವಾಗ ಮದ್ವೆ ಗೋಯಿಂಗ್ ಟೂ ಮದುವೆ. ಗೈಸ್, ಇವತ್ತು ಮದ್ವೆಗೆ ಹೋಯ್ತಾ ಇರೋದು ನಾನು ಮತ್ತೆ ನನ್ನ ಹೆಂಡತಿ.
ನಾನು ನನ್ನ ಡಾರ್ಲಿಂಗ್ಸ್.
ಹೆಂಗಿದ್ದ ಲೇ ಮುಚ್ಕ ಇರಲೇ.
ಲೋ ಆಯ್ತು, ಅವ್ರು ಹೋಗಾಯ್ತು ಬಾ.
ಲೇ ಅಲ್ಲೇ ಕಣಮಿ, ಎಲ್ರೂ ತನ್ನ ತನ್ನ ಹೆಂಡತಿ ಕರ್ಕೊಂಡು ಸೀರೆ ಉಟ್ಕೊ ಹೋದ್ರೆ ನೀನ್ ಯಾಕೆ ಪ್ಯಾಂಟ್ ಸಲ್ಟಿಕ ಬಂದಿದ್ಯ?
ಲೋ ಆಯ್ತು, ಅವ್ರು ಹೋಗಾಯ್ತು ಕಲ, ಹೋಗ ಬೇಗ.
ಅಯ್ಯೋ ಮದವಿ, ನೀನ್ ಮಾನ್ ಭಂಗ ಊರ್ ಭಂಗ ಎಲ್ಲಾನು ಮಾಡಾಕ್ಬಿಡ್ತೀನಿ ಎಲ್ಲ ವಿಡಿಯೋದಲ್ಲಿ. ಗೈಸ್, ಇವ್ನ್ ನಂಗೆ ವಿಡಿಯೋ ಅಂದ್ರೆ ಆಫ್ ಸ್ಕ್ರೀನ್ ಅಲ್ಲಿ ಇವ್ನ್ ನಂಗೆ ಉರ್ಸ್ತಾನೆ, ವಿಡಿಯೋದಲ್ಲಿ ಇದ್ದಾಗ ನಾನು ಉರ್ಸ್ತೀನಿ, ಅಷ್ಟೇ ಡಿಫ್ರೆನ್ಸ್. ಇವ್ನ್ ನನಗೆ 4 ಜನರ ಮಧ್ಯೆ ಅವಮಾನ ಮಾಡಿದ್ರೆ ನಾನು 4 ಲಕ್ಷ ಜನರ ಮಧ್ಯೆ ಅವಮಾನ ಮಾಡ್ತೀನಿ. ಹೆಂಗೆ ನಾವು
ಆಯ್ತು, ತಿಗಾ ಮುಚ್ಕ ನಡಿ ಬೇಗ. ಅಲ್ಲಿ ಗಾಡಿ ಎಲ್ಲ ಹೋಯ್ತು ಅಲ್ಲಿ.
ಏನೆಲ್ಲ ಇಡೀ ಮಿಂಚ್ತಿದ್ಯಾ? ಗೈಸ್, ನಮ್ಮ ಮಿಸ್ಸಸ್ ಒಂದು ಗಂಡು ಹೆಣ್ಣು ಒಂದ್ ಮಾಡಕ್ ಹೋಯ್ತೀವಿ, ಒಂದ್ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡಕ್ ಹೋಯ್ತಾವಿ. ಈ ಗಂಡ ಹೆಂಡ್ತಿರು. ಲೇಡಿ ಏನಂತೀಯಮ್ಮೆ, ಏನಾರು ಮಾತಾಡಮ್ಮಿ
All the best. Low, ನಿಮ್ಮ ಅಣ್ಣವರೆಲ್ಲ ಹೋಗೋರು, ನಡಿ ಆಯ್ತು ಬೇಗ.
ಗೈಸ್, ಎಲ್ಲ ಬಸ್ಸಲ್ಲಿ ಹೊಂಟಾಗವ್ರೆ. ನಾನು ನನ್ನ ಮಿಸ್ಸಸ್ ಕಾರ್ ಇಲ್ಲ ಹೋಗಕ್ಕೆ, ಬೈಕಲ್ಲಿ ಹೋಯ್ತೀವಿ ನಮ್ ಕರ್ಗಿ ಕರ್ಕೊಂಡು. ಅತ್ತಮ್ಮೆ ಅತ್ತಮ್ಮೆ. ಗೈಸ್, ಮದುವೆಗೆ ಹೋಯ್ತಿದ್ವಲ್ಲ, ಚೆನ್ನಾಗಿ ತಿನ್ಬಿಡ್ತವೆ ಈ ಮದುವೆಗಳು ಇಬ್ರು ಸೇರ್ಕೊಂಡು. ಗಿಫ್ಟ್ ಕೊಡಲ್ಲ, ಅದಕ್ಕೆ ಗಿಫ್ಟ್ ಕೊಡಬೇಕು ಅಂದ್ಬಿಟ್ಟು ಗಿಫ್ಟ್ ತಗೊಳಕ್ಕೆ ಅಂತ ಒಂದು ಅಂಗಡಿಗೆ ಬಂದಿದ್ದು. ಮೈಸೂರೆಲ್ಲ ಸಿಕ್ಕಾಪಟ್ಟೆ ಸುತ್ತಾಡಿ ಗೈಸ್, ಕೊನೆಗೆ ಇಲ್ಲಿ ಯಾವ್ದೋ ಒಂದು ಅಂಗಡಿ ಸಿಕ್ತು. ಈ ಅಂಗಡಿಲಿ ಒಂದು ರಾಧಾಕೃಷ್ಣ ಒಂದು ಗಿಫ್ಟ್ ತಗೋತಾವಿ. ನಾನು ಒಬ್ನೇ ತಗೋತಾ ಇಲ್ಲ ಗೈಸ್, ಈ ನನ್ನ ಮಕ್ಳು ಕೈಲಿ ಶೇರ್ ಹಾಕ್ಸ್ಬಿಟ್ಟು ಈ ನನ್ನ ಮಕ್ಳು ತಿಂತಾರಲ್ಲ ಮದುವೆ ಊಟನ, ಅದಕ್ಕೋಸ್ಕರ. ಇವನ ಹೆಸರು ಮಿಸ್ಸಸ್ ಅಂತ, ಇವನ ಹೆಸರು ಗುಟ್ರಾ ಅಂತ. ಹೆಂಗೈತೆ ಹೆಸರು? ಅಣ್ಣನೇ ಕಾಣುತ್ತವ್ರೆ. ಗಿಫ್ಟ್ ಎಲ್ಲ ತಗೊಂಡಾಯ್ತು. ಇವಾಗ ನಮ್ಮ ಮಿಸ್ಸಸ್ ಜೊತೆಗೆ ಗುಟ್ರಾ ಎಲ್ಲ ತಗೊಂಡು ಹೋಯ್ತಾವಿ. ಇದೇ ಗೈಸ್, ಈ ರೋಡ್ ಯಾವ್ದು ಅಂತ ಗೊತ್ತಾ ನಿಮ್ಗೆ?
ಅಂಧ ವ್ಯಕ್ತಿಗಳದು
ಈ ರೋಡ್ ಯಾವ್ದು ಹೇಳ? ಈ ರೋಡ್ ಯಾವ್ದು ಹೇಳಮ್ಮೆ? ನಿಂಗೂ ಗೊತ್ತಿಲ್ವಾ? ನಂಗೂ ಗೊತ್ತಿಲ್ಲ. ನನ್ ಮಗ ಅರಸು ರೋಡ್ ಆಯ್ತು ಗೈಸ್, ಇದು ಅರಸು ರೋಡ್ ಅಂತೆ.
ಗಾಡಿ ನಿಂತಿರೋದು ಅಲ್ಲಿ ಕಣ.
ಇಲ್ಲ, ನೀನ್ ಯಾಕ್ಲೆ ಇಲ್ಲಿಗೆ ಬಂದೆ ಗಾಡಿಯಲ್ಲಿ ನಿಲ್ಸ್ಬಿಟ್ಟು? ಥೂ ಮೆಂಟ್ಲು ನನ್ ಮಕ್ಳ. ಗೈಸ್, ಗಾಡಿ ಅಲ್ಲಿ ನಿಂತದೆ, ಈ ನನ್ ಮೆಂಟಿ ಇಲ್ಲಿ ಕರ್ಕೊ ಹೋಯ್ತಾಳೆ ಕಿತ್ತೋದವಳು. ಬಂದ ನಾನು ನಮ್ಮ ಮಿಸ್ಸಸ್ ಮದುವೆಗೆ ಇವಾಗ ಹೋಗ್ಬೇಕು ಗೈಸ್. ಅಲ್ಲಿ ದೂರದಲ್ಲಿ ಮದ್ವೆ ಹುಡ್ಗ ಹುಡುಗಿ ಅವರೇ. ನಾನು ನನ್ನ ಮಿಸ್ಸಸ್ ಹೋಯ್ತವಿ. ಮೇವ್ ಭೂಮಿ ನೀಟಾಗಿ ಆಶೀರ್ವಾದ ಮಾಡ್ಬಿಟ್ಟು ಹೊಂಟೋಗವ. ಇದಾ ಜನ ಸಾಗರ. ಲೇಡಿ, ನಂದು ನಿಂದು ಯಾವಾಗ್ಲೂ ಏನ್ ಮದುವೆ ಆಗೋದು?
ಆಯ್ತಲ್ಲ, ನಡಿ.
ಕಂಗ್ರಾಟ್ಸ್ ಅಕ್ಕ, ಕಂಗ್ರಾಟ್ಸ್ ಅಕ್ಕ, ಹಾಯ್.
ಆಯ್ತಾಯ್ತು.
ರಿಸೆಪ್ಷನ್ಗೆ ಹೋಗಿ ಗಿಫ್ಟ್ ಎಲ್ಲ ಕೊಟ್ಟಾಯ್ತು.
ಹೇಳಪ್ಪ.
ಏನಾರು ಒಂದೆರಡು ಮಾತಾಡಮಿ.
ಊಟ ಮಾಡ್ಕೊಂಡು ನಡಿ ಮನೆಗೆ ಅಷ್ಟೇ.
ಗೈಸ್, ನಾವ್ ಈ ತರ ದೂರ ಮದುವೆ ಆಗಿಲ್ಲ, ಅದೇ ಬೇಜಾರು. Thank you, thank you, thank you, thank you. ಎಲ್ಲರೂ ಊಟ ಮಾಡಿದ್ರ? ಗೈಸ್, ಊಟ ತಿಂದಾಯ್ತು, ಮೊಯ್ಯಿ ಕೊಟ್ಟಾಯ್ತು. ಇವಾಗ ಅಷ್ಟೇ ಅಟ್ಟಿಗೆ ಹೋಗೋದ್ರೆ. ನಾನು ಮತ್ತೆ ನನ್ನ ಮಿಸ್ಸಸ್ಸು ಯಾವುದೋ ಒಂದು ಮಾಲಿಗೆ ಬಂದವಿ. ಈ ಮಾಲಿಗೆ ಏನಕ್ಕೆ ಬಂದವಿ ಅಂದ್ರೆ, ಏನಕ್ಕೆ ಬಂದಿದ್ದಾವಿ?
ನೀನು
ಏನಕ್ಕೂ ಬಂದಿಲ್ಲ ಗೈಸ್, ಸುಮ್ಮನೆ ಸುತ್ತಾಡ್ಕೊ ಹೋಗಕ್ಕೆ ಹೆಂಗೋ ಬಂದಿರೋದು ಅಷ್ಟೇ. ಮಾಲ್ ನೋಡ್ಕೊಂಡು ಕಾಲೇಜಲ್ಲಿ ಇದ್ದಾಗಲೂ ಅಷ್ಟೇ, ನಾವು ಫಸ್ಟ್ PU second PU ಇದ್ದಾಗೆಲ್ಲ ಹಿಂಗೆ ಹಿಂಗೆ ಮಾಲ್ ಒಳಗೆ ಹೋಗ್ಬಿಟ್ಟು ಏನೂ ತಗೋತಿರ್ಲಿಲ್ಲ. ಸುಮ್ಮ ಮಾಲ್ ಸುತ್ತಕ್ಕೆ ಅನ್ಕಂಡೆ ಉಂಟಾಗ್ಬಿಡವು.
ಬಾ ಒಳಗೆ
ಯಾವ ಮಾಲ್ನು ಬಿಡ್ದಂಗೆ ಸುತ್ತಾವಿ. ಏ ಅಲ್ಲಿ ಏನ್ ನೋಡ್ತೀಯ ಬರಲಿ.
ಬಾ ಮತ್ತೆ ಮೇಲ್ಗಡೆ ಹೋಗುವ.
ಮಾಲ್ ನೋಡಿ ಗೈಸ್, ಎಷ್ಟು ದೊಡ್ಡದಾಗದೆ. ಈ ಮಾಲ್ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಯಾವ ಮಾಲು ಅಂತ. ಮಚ ಮುಂಚೆ ಎಲ್ಲ ಹೆಂಗ್ ಮಾಡ್ತಿದ್ದೆ ಗೈಸ್, ನೀವು ನಂಬಲ್ಲ ಸೀರಿಯಸ್ ಆಗಿ. ಮುಂಚೆ ಎಲ್ಲ ಸುಸ್ಸು ಮಾಡಕ್ಕೆ ಅನ್ಕಂಡೆ ಮಾಲ್ ಒಳಗೆ ಬಿಡ್ತಾವ್ರು. ಸೀರಿಯಸ್ ಆಗಿ ಇಲ್ವಾ ಮಸ, ನೀವು ಹಂಗ್ ಮಾಡ್ತಿರ್ಲಿಲ್ವಾ?
ಬೇಜಾನ್ ಸಲ.
ನಿಜ ಗೈಸ್, ಬೇಜಾನ್ ಸತಿ ಮಾಡವಿ. ಈ ನನ್ನ ಮಗ ಕೆಲ್ಸಕ್ಕೆ ಹೋಯ್ತಿದ್ದ ಒಂದ್ ಯಾವ್ದೋ ಒಂದ್ ಕೆಲ್ಸಕ್ಕೆ, ಪಕ್ಕದಲ್ಲಿ ಯಾವ್ದೋ ಒಂದ್ ಮಾಲ್ ಇತ್ತು, ಆ ಮಾಲ್ಗೆ ಸುಸ್ಸು ಮಾಡಕ್ಕೆ ಅನ್ಕೊಂಡೆ ಹೋಗಿದ್ ಬರೋದು ನನ್ನ ಮಗ ಇವನು. ಮಿಸ್ಸಸ್ ಗೈಸ್. ಗೈಸ್ ನೀವು ನಂಬಲ್ಲ, ನನ್ನ ಲೈಫಲ್ಲೇ ಇದೇ ಫಸ್ಟ್ ಟೈಮು ಒಂದು ಮಾಲಲ್ಲಿ ಈ ಥರ ಆರ್ಡ್ರ್ ಮಾಡ್ಕೊಂಡು ತಿಂತಾ ಇರೋದು. ಈ ಥರ ಮಾಲಲ್ಲಿ ಮಾಲ್ಗೆಲ್ಲ ಬಂದವನಿ ನಾನು. ಬಂದಾಗೆಲ್ಲ ನಾವು ಹೆಂಗೆ ಮಾಡ್ತಿದ್ದೋ ಅಂದರೆ, ಈ ಹೆಂಗೆ ಮಾಡ್ತಿದ್ದೆ ಮಗ ನೀನು? ಸುಸು ಮಾಡ್ಬಿಟ್ಟು ಓಡುಂಟೋಗ್ಬಿಡೋದು, ಇಲ್ಲ ಸುತ್ತ ನೋಡ್ಕೊಬರೋದು ಮಾಲ್ಗಳನ್ನ ನೋಡ್ಕೊ ಬಂದ್ಬಿಟ್ಟು ಏನೂ ತಗೋತಿರ್ಲಿಲ್ಲ ಅನ್ಕೊಳ್ಳಿ, ಸುಮ್ಮನೆ ಹಂಗೆ ಹೊಂಟೋಗ್ಬಿಡೋದು. ಈ ಥರ ಮಾಡೇವಿ ಗೈಸ್. ಆದರೆ ಏನೂ ತಗೊಂಡಿಲ್ಲ, ಇವತ್ತು ಫಸ್ಟ್ ಟೈಮ್ ತಗೊಂಡು ತಿಂತವ್ನಿ ಗೈಸ್. ಇವಾಗ ಅಟ್ಟಿಗೆ ಬಂದೆ, 11:30 ಟೈಮು. ಇವಾಗ ವ್ಲಾಗ್ ಎಂಡ್ ಮಾಡ್ತವನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿರೋ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. Thank you. ಆಮೇಲೆ ಲವ್ you, ಸಿಗೋದ ಮತ್ತೆ.